ಬಯೋಮೆಟ್ರಿಕ್ ಕೊಡ್ತಾ ಇರ್ತೀರಾ, ಆಧಾರ್ ಕಾರ್ಡ್ ಇದೆ ಅಂದ್ಬಿಟ್ಟು ಎಲ್ಲೆಲ್ಲೋ ಬಯೋಮೆಟ್ರಿಕ್ ಕೊಡೋದು, OTP ಬಳಸ್ತಾ ಇರ್ತೀರಾ ಆಧಾರ್ OTPನ. ಹಾಗಾದರೆ ಈ ಒಂದು ವಿಡಿಯೋ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ಯಾರು ಪ್ರತಿನಿತ್ಯನೂ ಕೂಡ ಆಧಾರ್ ಕಾರ್ಡಿಂದ ಉಪಯೋಗನ ಪಡ್ಕೋತಾ ಇರ್ತೀರಾ, ಆಧಾರ್ ಕಾರ್ಡ್ OTP use ಮಾಡ್ತಾ ಇರ್ತೀರಾ, ಆಧಾರ್ ಕಾರ್ಡಲ್ಲಿ ಇದೆ ಅಂದ್ಬಿಟ್ಟು ಬಯೋಮೆಟ್ರಿಕ್ನ ಕೊಡ್ತಾ ಇರ್ತೀರಾ, ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನಿಮ್ಗೆಲ್ಲರಿಗೂ ಕೂಡ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಒಂದೇ ಒಂದು ಲೈಕ್ನ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆ ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಬೇಕಂದ್ರೆ ವಿಡಿಯೋನ ಒಂದೇ ಸ್ಟೆಚಲ್ಲಿ ಕಂಪ್ಲೀಟಾಗಿ ನೋಡ್ಬಿಡಿ. ಇಲ್ಲಿ ಆಧಾರ್ ಕಾರ್ಡು ನೀವು ಪ್ರತಿಯೊಬ್ಬರು ಕೂಡ ಏನು ವಿಡಿಯೋ ನೋಡ್ತಾ ಇದ್ದೀರಾ ಯೂಟ್ಯೂಬಲ್ಲಿ, ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೂಡ ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ. ಆಧಾರ್ ಕಾರ್ಡ್ನ ಬಳಸ್ಕೊಂಡು ನೀವು ಎಷ್ಟೊಂದು ಕಡೆ ಟ್ರಾನ್ಸಾಕ್ಷನ್ ಕೂಡ ಮಾಡಿರ್ತೀರ, ಅಥವಾ OTP ಬಳಸಿರ್ತೀರ, ಆಧಾರ್ OTPನ, ಆಧಾರ್ ಬಯೋಮೆಟ್ರಿಕ್ನ ಬಳಸಿರ್ತೀರ. ಮತ್ತು ಇದೇ ರೀತಿ ಆಧಾರ್ ಕಾರ್ಡ್ನ ಸಾಕಷ್ಟು ಸೇವೆಗಳಿಗೆ ಯೂಸ್ ಮಾಡ್ತಾ ಇರ್ತೀರ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ಇವತ್ತಿನ ದಿನದಲ್ಲಿ ಆಧಾರ್ ಕಾರ್ಡ್ ಇಲ್ಲದೆ ಯಾವುದು ಕೂಡ ಆಗಲ್ಲ. ಆದರೆ ಇಲ್ಲಿ ನಿಮ್ಗೆ ಎಷ್ಟೋ ಜನಕ್ಕೆ ನೀವು ಆಧಾರ್ ಕಾರ್ಡ್ನ ಎಲ್ಲೆಲ್ಲಿ ಬಳಸಿದ್ದೀರಾ, ಯಾವ ಸಮಯದಲ್ಲಿ ಬಳಸಿದ್ದೀರಾ, ಮತ್ತು ಎಲ್ಲೆಲ್ಲಿ ಮಿಸ್ಯೂಸ್ ಆಗ್ತಿದೆ ಮೇಯ್ನಾಗಿ ಅನ್ನೋ ಡೀಟೇಲ್ಸೇ ನಿಮಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿರೋದು. ಈ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಆಧಾರ್ ಕಾರ್ಡ್ OTP ಮತ್ತು ನಿಮ್ಮ ಬಯೋಮೆಟ್ರಿಕ್ ಆಗಿರ್ಬೋದು, ಮತ್ತು ನಿಮ್ಮ ಆಧಾರ್ ಕಾರ್ಡು ಎಲ್ಲೆಲ್ಲಿ ಬಳಕೆ ಆಗಿದೆ ಮತ್ತು ಯಾವತ್ತು ಬಳಕೆ ಆಗಿದೆ, ಪ್ರತಿಯೊಂದು ಡೀಟೇಲ್ಸು ಕೂಡ ಇಲ್ಲಿ ಗೊತ್ತಾಗುತ್ತೆ ನಿಮಗೆ. ಆಧಾರ್ ಕಾರ್ಡ್ ಏನಾದರೂ ಮಿಸ್ಯೂಸ್ ಆಗ್ತಿದೆಯಾ, ಎಲ್ಲ ಡೀಟೇಲ್ಸು ಕೂಡ ನೀವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಬೋದು. ವಿಡಿಯೋನ ಗಮನ ಇಟ್ಟು ಪೂರ್ತಿ ನೋಡಿ. ನಾ ಹೇಳೋ ಒಂದು ಪ್ರೋಸೆಸ್ನ ವಿಡಿಯೋನ ಯೂಟ್ಯೂಬಲ್ಲಿ ಕಂಪ್ಲೀಟಾಗಿ ನೋಡ್ಬಿಟ್ಟು ಆಮೇಲೆ ಬ್ರೌಸರ್ಲ್ಲಿ ಹೋಗ್ಬಿಟ್ಟು ಮಾಡಿ. ಇಲ್ಲಿ ಫಸ್ಟು ನೀವೇನು ಮಾಡಿ ಅಂದರೆ ಯಾವುದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಬಿಟ್ಟು ಅಲ್ಲಿ ಜಸ್ಟ್ ಏನು ಮಾಡಿ ಅಂದರೆ ಎಡು ಕನ್ನಡ ಅಂತ ಟೈಪ್ ಮಾಡಿ, ಸ್ಪೇಸ್ ಕೊಡೋಕೆ ಹೋಗ್ಬಿಡಿ. ಇಲ್ಲಿ ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕರ್ನಾಟಕ ಗೌರ್ಮೆಂಟ್ ಸ್ಕೀಮ್ ಅಂತ ಕಾಣುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡ್ತಾ ಬನ್ನಿ. ಇದು ಪೇಜ್ 1 ಆಗಿರುತ್ತೆ. ಇಲ್ಲಿ ಕೆಳಗಡೆ ನೀವು ನೋಡ್ಬೋದು ಒಂದು ನಂಬರ್ ಕಾಣುತ್ತೆ ನಿಮಗೆ, ಪೇಜ್ 2 ಅಂತ. ಈ ಒಂದು ಆಪ್ಷನ್ ಮೇಲೆ ನೀವು ಜಸ್ಟ್ ಒಂದು ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ಆ್ಯಡ್ ಬಂದರೆ ಇಂಟು ಕೊಡಿ, ಅದು ಹೊಂಟೋಗುತ್ತೆ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡ್ತಾ ಬನ್ನಿ. ಇಲ್ಲಿ ಆಧಾರ್ ಹಿಸ್ಟ್ರಿ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ವಲ್ಪ ಸೆಕೆಂಡ್ ವೆಯ್ಟ್ ಮಾಡಬೇಕಾಗುತ್ತೆ. ಕೆಳಗಡೆ ತೋರಿಸಿ ಎಷ್ಟು ವೆಯ್ಟ್ ಮಾಡಬೇಕಂತ. ಇವಾಗ ನೋಡಿ, ಆಟೋಮೆಟಿಕ್ಕಾಗಿ ಪೇಜ್ ಓಪನ್ ಆಗಿದೆ. ಇಲ್ಲಿ ಆಧಾರ್ ವೆಬ್ಸೈಟ್ ಓಪನ್ ಆಯಿತು. ಇಲ್ಲಿ ಲಾಗಿನ್ ಅಂತ ಒಂದು ಆಪ್ಷನ್ ಕಾಣ್ತಿದೆಯಲ್ಲ, ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿ, ಕೆಳಗಡೆ ಸೆಕ್ಯೂರಿಟಿ ಕೋಡ್ ಹಾಕಿ, ಸೆಂಡ್ OTP ಅಂತ ಕೊಡಿ. OTP ಬರುತ್ತೆ. OTPಲಿ ಲಾಗಿನ್ ಆಗಿ, ಲಾಗಿನ್ ಆಗಿದ ತಕ್ಷಣ ನೋಡ್ಬೋದು ಪೇಜ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಆಧಾರ್ ಅಥೆಂಟಿಕೇಶನ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ನಿಮಗೆ ಕೇಳ್ತಿದೆ ನಿಮ್ಮದು ಯಾವೊಂದು ಡೀಟೇಲ್ಸ್ ನೀವು ತಿಳ್ಕೊಬೇಕು ಅಂತ. ಬಯೋಮೆಟ್ರಿಕ್ಸ್ ಎಲ್ಲೆಲ್ಲಿ ಕೊಟ್ಟಿದ್ದೀರಾ ಅನ್ನೋ ಡೀಟೇಲ್ಸ್ ತಿಳ್ಕೊಬೇಕಾ, ಬಯೋಮೆಟ್ರಿಕ್ OTP ಕೊಟ್ಟಿರೋ ಡೀಟೇಲ್ಸ್ ಬೇಕಾ, ಡೆಮೋಗ್ರಫಿಕ್ ಬೇಕಾ ಅಂತ. ಇಲ್ಲಿ ನಾನು ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಬಯೋಮೆಟ್ರಿಕ್ ಮತ್ತು OTP, Aadhaar OTP ಬಳಸ್ಕೊಂಡು ಎಲ್ಲೆಲ್ಲಿ ಟ್ರಾನ್ಸಾಕ್ಷನ್ ಆಗಿದೆ, ಏನೇನು ಕತೆ ಆಗಿದೆ ನೋಡೋಣ. ಇಲ್ಲಿ ಇಷ್ಟು ಡೇಟ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ಒಂದು ಡೇಟಿಂದ ಯಾವ ಒಂದು ಡೇಟ್ ಬೇಕು ಅನ್ನೋದು ಅದನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡೆ. ನೆಕ್ಸ್ಟ್ ನೀವು ನೋಡ್ಬೋದು 19 ಸಲ ಆಧಾರ್ OTP ಮತ್ತು ಬಯೋಮೆಟ್ರಿಕ್ನ ಯೂಸ್ ಮಾಡಿದ್ದೀನಿ ಅಂತ ಇಲ್ಲಿ ತೋರಿಸಿದೆ. ಅದರಲ್ಲಿ ಜಾಸ್ತಿ ಸಲ ಯೂಸ್ ಮಾಡಿರೋದು OTPನೇ.
ಕಮ್ಮಿ ಸಲ ಯೂಸ್ ಮಾಡಿರೋದು ಬಯೋಮೆಟ್ರಿಕ್ 38% ತೋರಿಸಿದೆ, 19 ಸಲ ಆಗಿದೆ ಕಳೆದ 6 ತಿಂಗಳಲ್ಲಿ ಅಂತ. ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡ್ತಾ ಬಂದರೆ ಇನ್ನೂ ಡೀಟೇಲ್ಸ್ ಕಾಣಿಸುತ್ತೆ. ಈ ಒಂದು ಪ್ರೋಸೆಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಆಧಾರ್ ಕಾರ್ಡು ಎಲ್ಲೆಲ್ಲಿ ಬಳಕೆ ಆಗಿದೆ, ಏನಾದರೂ ಮಿಸ್ಯೂಸ್ ಆಗಿದೆ ಅನ್ನೋ ಡೀಟೇಲ್ಸ್ನ ತಿಳ್ಕೊಬೋದು. ಮಿಸ್ಯೂಸ್ ಆಗಿದ್ರೆ ಆಧಾರ್ ಕಾರ್ಡ್ ಸೇವಾ ಕೇಂದ್ರ ಅಥವಾ ಈ ಒಂದು ಮೊಬೈಲ್ ನಂಬರ್ ಏನು ಡಿಸ್ಪ್ಲೇ ಆಗ್ತದೆ, ಇಲ್ಲಿ ಹೋಗಿ ರಿಪೋರ್ಟ್ ಮಾಡ್ಬೋದು. ಮತ್ತು ಈ ಒಂದು ವಿಡಿಯೋನ ಯಾರ್ಯಾರು ಆಧಾರ್ ಕಾರ್ಡ್ನ ಬಳಸ್ತಾ ಇದ್ರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ ಅವ್ರಿಗೂ ಕೂಡ. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.